ಕೊಡವ ಮತ್ತು ಅರೆಭಾಷೆಯ ಸಮ್ಮಿಲನವನ್ನು ಜಗತ್ತಿಗೆ ತಿಳಿಸಿಕೊಡುವ ಕೆಲಸವಾಗಬೇಕೆಂದು ಮಾಜಿ ಮುಖ್ಯಮಂತ್ರಿ ಮತ್ತು ಮಾಜಿ ಕೇಂದ್ರ ಸಚಿವರಾದ ಡಿವಿ ಸದಾನಂದಗೌಡ ಕರೆ ನೀಡಿದರು. ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ವತಿಯಿಂದ ಮಡಿಕೇರಿಯ ಕೊಡಗು ಗೌಡ ಸಮಾಜ ಸಭಾಂಗಣದಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಗೌರವ ಪ್ರಶಸ್ತಿ, ಸಂಶೋಧನಾ ಪ್ರಬಂಧ ಮತ್ತು ಕೃತಿಗಳ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರತಿಯೊಂದು ಭಾಷೆಯು ತನ್ನದೇ ಆದ ವೈಶಿಷ್ಟ್ಯತೆ ಹೊಂದಿದೆ. ಯುನೆಸ್ಕೋ ಅಧ್ಯಯನದ ಪ್ರಕಾರ ಜಗತ್ತಿನಲ್ಲಿ ಒಟ್ಟು ಏಳು ಸಾವಿರ ಮತ್ತು ಭಾರತದಲ್ಲಿ ಮೂರು ಸಾವಿರದ ಏಳ್ನೂರು ಸಣ್ಣ ಭಾಷೆಗಳಿವೆ. ನೂರ ಎಪ್ಪತ್ನಾಲ್ಕು ಭಾಷೆಗಳು ಅಪಾಯದಲ್ಲಿವೆ. ಎಪ್ಪತ್ತೊಂದು ಭಾಷೆಗಳು ನಶಿಸಿ ಹೋಗಿವೆ. ದೊಡ್ಡ ಭಾಷೆಗಳ ಪ್ರಭಾವದಿಂದಾಗಿ ಸಣ್ಣ ಭಾಷೆಗಳು ಅಳಿವಿನಂಚಿನಲ್ಲಿದೆ. ಶೇಕಡ ನಲವತ್ತೆರಡರಷ್ಟು ವೇಗದಲ್ಲಿ ಹಿಂದಿ ಭಾಷೆ ಚಾಲ್ತಿಯಲ್ಲಿದೆ. ಹೀಗಾಗಿ ಮಕ್ಕಳಿಗೆ ಕನ್ನಡ, ಇಂಗ್ಲಿಷ್, ಹಿಂದಿ ಭಾಷೆಯನ್ನು ಕಲಿಸಿ. ಆದರೆ ಮನೆಯಲ್ಲಿ ಅರೆಭಾಷೆಯಲ್ಲೇ ಮಾತನಾಡಿ. ಆಗ ಮನೆಯಿಂದಲೇ ಅರೆಭಾಷೆಯ ಬೆಳವಣಿಗೆ ಆರಂಭವಾಗುತ್ತದೆ. ನಮ್ಮ ಭಾಷೆಯ ಮೇಲೆ ಅಭಿಮಾನವಿರಲಿ, ಇತರೆ ಭಾಷೆಯ ಮೇಲೆ ದುರಭಿಮಾನ ಬೇಡ ಎಂದರು. ಸಣ್ಣ ಭಾಷೆಗಳಲ್ಲಿರುವ ಸಂಸ್ಕೃತಿ ಸಂಸ್ಕಾರ ದೊಡ್ಡ ಭಾಷೆಗಳಲ್ಲಿಲ್ಲ. ಅರೆಭಾಷೆ ಮತ್ತು ಕೊಡವ ಜನಾಂಗದಲ್ಲಿರುವ ಸಂಸ್ಕೃತಿ ಸಂಸ್ಕಾರ ಬೇರೆಲ್ಲೂ ಕಾಣಲು ಸಾಧ್ಯವಿಲ್ಲ. ನಮ್ಮಲ್ಲಿ ಹುಟ್ಟಿನಿಂದ ಸಾಯುವವರೆಗೂ ನೂರಾರು ಅದ್ಭುತ ಆಚರಣೆಗಳಿವೆ. ಈ ಎರಡು ಜನಾಂಗದ ಸಮ್ಮಿಲನವನ್ನು ಜಗತ್ತಿಗೆ ಸಾರಬೇಕಿದೆ ಎಂದ ಡಿವಿ ಸದಾನಂದಗೌಡ, ಜಾತಿ ಆಧಾರದಲ್ಲಿ ನಡೆಯುತ್ತಿರುವ ಸಂಘರ್ಷ ಒಳ್ಳೆಯ ಬೆಳವಣಿಗೆಯಲ್ಲ. ಸಾಮರಸ್ಯದ ಬದುಕೇ ಸಮಾಜ ಮತ್ತು ದೇಶದ ಅಭಿವೃದ್ಧಿಗೆ ಪೂರಕವಾಗುತ್ತದೆ ಎಂದು ಹೇಳಿದರು.
ಜಗತ್ತಿನಲ್ಲಿ ಸುಮಾರು ಏಳು ಸಾವಿರ ಭಾಷೆಗಳಿದ್ದಾವೆ. ಏಳು ಸಾವಿರ ಭಾಷೆಗಳು, ಸಣ್ಣ ಭಾಷೆಗಳು. ಈ ಏಳು ಸಾವಿರ ಜಗತ್ತಿನ ಸಣ್ಣ ಭಾಷೆಗಳಲ್ಲಿ ಯುನೆಸ್ಕೋದ ಅಧ್ಯಯನದ ಪ್ರಕಾರವೇ ಭಾರತ ದೇಶದಲ್ಲಿ ಮೂರು ಸಾವಿರದ ಏಳುನೂರು ಸಣ್ಣ ಭಾಷೆಗಳಿವೆ. ಭಾರತ ಜಗತ್ತಿಗೆ ಅತ್ಯಂತ ಯಶಸ್ವಿಯಾದಂಥ ವಿಚಾರಗಳನ್ನು ಕೊಟ್ಟಂತ ಒಂದು ರಾಷ್ಟ್ರ. ಸಂಸ್ಕೃತಿ ಸಂಸ್ಕಾರಗಳಿಗೆ ಭಾರತ ದೇಶ ಬಿಟ್ಟರೆ ಬೇರೆ ಹೆಸರು ಹೇಳಲಿಕ್ಕೆ ಸಾಧ್ಯ ಇಲ್ಲ ಜಗತ್ತಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ಈ ದೇಶದಲ್ಲಿರುವಂತಹ ಮೂರು ಸಾವಿರದ ಏಳುನೂರು ಆ ಸಣ್ಣ ಭಾಷೆಗಳಲ್ಲಿರುವಂತಹ ಆಚಾರ ವಿಚಾರ, ಸಂಸ್ಕೃತಿ, ಪರಂಪರೆ, ಜೀವನ ಪದ್ಧತಿ, ಆ ಮಣ್ಣಿನ ಗುಣ, ಇದೆಲ್ಲವೂ ಕೂಡ ಕ್ರೋಢೀಕೃತವಾದಂತಹ ಹಿನ್ನೆಲೆಯಲ್ಲಿ ಅದೆಲ್ಲವೂ ಕೂಡ ವಿವಿಧತೆಯಲ್ಲಿ ಏಕತೆಯಾಗಿ ಮೂಡಿಬಂದ ಕಾರಣವೇ ಭಾರತ ದೇಶ ಜಗತ್ತಿನ ಅತ್ಯಂತ ಯಶಸ್ವಿ ರಾಷ್ಟ್ರ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದಕ್ಕೆ ಕೊಡುಗೆ ಕೊಟ್ಟದ್ರಲ್ಲಿ ಅರೆ ಭಾಷೆ ಕೂಡ ಅತ್ಯಂತ ಪ್ರಮುಖ ಸ್ಥಾನದಲ್ಲಿದೆ ಅಂತ ಭಾರಿ ಗೌರವದಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಜ, ಇವತ್ತು ಹತ್ರ ಹತ್ರ ಇಪ್ಪತ್ತೆರಡು ಭಾಷೆಗಳು ಹಿಂದೆ ನಮ್ಮ ಎಂಟನೇ ಸಂವಿಧಾನದ ಪರಿಚ್ಛೇದಕ್ಕೆ ಸೇರಿದ್ದವು. ಇತ್ತೀಚೆಗೆ ಮೊನ್ನೆ ಕಳೆದ ವರ್ಷ ಒಂದು ಮೂರು ಭಾಷೆಗಳನ್ನು ಮತ್ತೆ ಸೇರಿಸಿ ಸುಮಾರು ಇಪ್ಪತ್ತೈದು ಭಾಷೆಗಳು. ಯಾಕೆ ನಾವು ಎಂಟನೇ ಪರಿಚ್ಛೇದಕ್ಕೆ ಸೇರಿದ ಭಾಷೆ ಆಗಬೇಕು ಅಂತ ಹೇಳಿದ್ರೆ, ಸರ್ಕಾರಿ ಸವಲತ್ತುಗಳು, ಸರ್ಕಾರದಿಂದ ಆರ್ಥಿಕ ಸಹಾಯಗಳು, ಸರ್ಕಾರದ ವತಿಯಿಂದ ನಡೆಯುವಂಥ ವಿವಿಧ ಪರೀಕ್ಷೆಗಳು ಮತ್ತೊಂದೆಲ್ಲವೂ ಕೂಡ ಅದರಲ್ಲಿ ಬಂದು ಯಾರು ಆ ಭಾಗದಲ್ಲಿರುವಂಥ ನಮ್ಮ ಆ ಸಮಾಜದ ಸಮುದಾಯದ ಎಲ್ಲರಿಗೂ ಕೂಡ ಪ್ರಯೋಜನ ಆಗುತ್ತೆ ಅಂತ ಹೇಳಿ. ಆದರೆ ನಾನೊಂದು ನಿಶ್ಚಯವಾಗಿ ಹೇಳಬಲ್ಲೆ, ನಾನು ಕಂಡುಕೊಂಡಂಥ ನಗ್ನ ಸತ್ಯ ಏನು ಅಂತ ಹೇಳಿದ್ರೆ, ಸಣ್ಣ ಭಾಷೆಗಳಲ್ಲಿರುವಷ್ಟು ಸಂಸ್ಕೃತಿ ಸಂಸ್ಕಾರಗಳು ನಾವೇನು ಪ್ರಚಲಿತದಲ್ಲಿರುವಂಥ ದೊಡ್ಡ ದೊಡ್ಡ ಭಾಷೆ ಅಂತ ಹೇಳ್ತೇವಲ್ಲ, ಅದರಲ್ಲಿ ಇಲ್ಲ. ನಾನು ಎಲ್ಲ ಭಾಷೆಗಳ ಬಗ್ಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಕರ್ನಾಟಕದ ತಗೊಳ್ಳಿ, ಕೊಡಗಿದ್ದೇ ತಗೊಳ್ಳಿ, ನಮ್ಮ ಅರೆಭಾಷೆ ಮತ್ತು ಕೊಡವ ಭಾಷೆ ಎಂಥ ಎರಡು ಅದ್ಭುತ ಭಾಷೆಗಳು ಅಂತ ಹೇಳಿದ್ರೆ, ಪ್ರಾಯಶಃ ಇದರಲ್ಲಿರುವಂತಹ ಸಂಸ್ಕೃತಿ ಸಂಸ್ಕಾರಗಳನ್ನ ಬೇರೆ ಎಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಮನೆಗೆ ಬಂದಂತ ಒಬ್ಬ ಅತಿಥಿಯನ್ನು ಸ್ವೀಕಾರ ಮಾಡುವುದರಿಂದ ಹಿಡಿದು ಮನೆಯಲ್ಲಿರುವಂತಹ ಪ್ರತಿಯೊಂದು ಕಾರ್ಯಕ್ರಮ, ಹುಟ್ಟುವ ಮಗುವನ್ನು ತೊಟ್ಟಿಲಲ್ಲಿ ಹಾಕುವುದರಿಂದ ಹಿಡಿದು ಆ ಕಟ್ಟ ಕಡೆಗೆ ಸ್ಮಶಾನದಲ್ಲಿರುವಂತಹ ಆ ಶವವನ್ನ ನಾವು ಬೀಳ್ಕೊಡುವಂತಹ ಸಂದರ್ಭದಲ್ಲಿರುವಂತಹ ನೂರಾರು ಆಚಾರ ವಿಚಾರಗಳು, ಇದೊಂದು ಅದ್ಭುತ. ಒಬ್ಬ ವ್ಯಕ್ತಿ ಅವನಿಗೆ ಶಕ್ತಿ ಬರಬೇಕು ಅಂತ ಹೇಳಿದ್ರೆ ಸಾಮಾಜಿಕ ವ್ಯವಸ್ಥೆಯಲ್ಲಿರುವಂತಹ ನೂರಾರು ಆಚಾರ ವಿಚಾರ ಪದ್ಧತಿಗಳು ಅವನಲ್ಲಿ ಕ್ರೋಢೀಕರಣ ಆಗ್ತವೆ. ಆಗ್ಲೇ ಅವನಿಗೆ ಶಕ್ತಿ ಬರುವಂಥದ್ದು. ಬರೇ ಪುಸ್ತಕದಲ್ಲಿ.
ಅರೆಭಾಷೆ ಎಂಥ ಪೊರ್ಲುಯ ಎನ್ನುತ್ತಾ ಮಾತು ಆರಂಭಿಸಿದ ಚಿಂತಕರು ಮತ್ತು ಶಿಕ್ಷಣ ತಜ್ಞರಾದ ಪ್ರೊಫೆಸರ್ ಕೆಇ ರಾಧಾಕೃಷ್ಣ, ಜಾತಿ ಧರ್ಮದ ಹೆಸರಿನಲ್ಲಿ ಬೆಂಕಿ ಹಚ್ಚುವ ಕೆಲಸವಾಗ್ತಿದೆ. ಮಾತು ಮಾಣಿಕ್ಯವೂ ಆಗಬಹುದು, ಸೂತಕವೂ ಆಗಬಹುದು. ಆದ್ರಿಂದ ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕೆಂಬ ಬಸವಣ್ಣರ ನುಡಿಮುತ್ತುಗಳನ್ನು ಅರ್ಥೈಸಿಕೊಂಡು ಅದರಂತೆ ನಡೆಯಬೇಕೆಂದು ಕರೆ ನೀಡಿದರು. ಕೊಡವರು ಕಪ್ಪು ಕುಪ್ಪಸ ತೊಟ್ಟರೆ ಗೌಡರು ಬಿಳಿ ಕುಪ್ಪಸ ತೊಡ್ತಾರೆ. ಎಲ್ಲರೂ ಬಣ್ಣ ಬಣ್ಣದ ಬಟ್ಟೆ ಧರಿಸ್ತೇವೆ. ಆದರೆ ನಾವೆಲ್ಲ ಮೊದಲು ಮನುಷ್ಯರು ಎಂಬುದನ್ನು ನೆನಪಿಟ್ಟುಕೊಳ್ಳಬೇಕೆಂದು ತೀಕ್ಷ್ಣವಾಗಿ ನುಡಿದರು. ಭೂತಾರಾಧನೆ, ಕಂಬಳ ಇತ್ಯಾದಿ ಪದ್ಧತಿ ನಂಬಿಕೆಗಳನ್ನು ಹಾಸ್ಯ ಮಾಡಬಾರದೆಂದು ಪ್ರೊಫೆಸರ್ ರಾಧಾಕೃಷ್ಣ ಹೇಳಿದರು.
ನಾ ಕಲ್ತ ಭಾಷೆ ಅರೆ ಭಾಷೆ. ಅರೆ ಭಾಷೆ ಮೂಲಕ ನಾ ಕಲ್ತದ್ದು ಕನ್ನಡ, ಕನ್ನಡದ ಮೂಲಕ ಇಂಗ್ಲಿಷ್, ಇಂಗ್ಲಿಷ್ನ ಮೂಲಕ ಹಿಂದಿ, ಹಿಂದಿಯ ಮೂಲಕ ಇಂಗ್ಲಿಷ್ನ ಮೂಲಕ ಸಂಸ್ಕೃತ. ಹಿಂಗೆ ನಾ ಕಲ್ತದ್ದು. ಎಂತ ಪೊರ್ಲು ಅರೆ ಭಾಷೆ, ಎಂತ ಪೊರ್ಲು! ದನಿಯೊಳಗೆ ಅಕ್ಷರ ಹುಟ್ಟು, ಅಕ್ಷರದೊಳಗೆ ದನಿ ಹುಟ್ಟು, ಕೊನೆ ಹುಟ್ಟು, ಪೊರ್ಲು, ಸಾಲು, ಬಾತು, ಹೋತು.
ಫಸ್ಟ್ ಧ್ವನಿ ಅರೆಭಾಷೆಯ ಪೊರ್ಲು. ಇದು ಅರೆಭಾಷೆ ಅಲ್ಲಯ, ಇದು ಪೂರ್ತಿ ಭಾಷೆ. ಕಾವೇರಿ ನೀರು, ಪಯಸ್ವಿನಿ ಹಾಲು ಕುಡಿದು ಬೆಳೆದಿಟ್ಟು ಅರೆಭಾಷೆ ಪೊರ್ಲಿ, ಅರೆಭಾಷೆ ಪೊರ್ಲಿ. ಇಲ್ಲಿ ನನಗೆ ಬೇಕಾದ ಎಲ್ಲ ಬಂಧುಗಳು ಸೇರಿದರು. ಎರಡು ಸಾವಿರದ ಹನ್ನೊಂದನೇ ಇಸ್ವಿ ನಮ್ಮ ಸದಾನಂದ ಗೌಡರು ಮುಖ್ಯಮಂತ್ರಿಗಳು. ಅವರ ತಂಗಿ ನಮ್ಮೂರಿಗೆ ಕೊಟ್ಟದ್ದು ಗರಾಜೆಗೆ. ಅವರ ಭಾವ ನನ್ನ ಮನೆಯಲ್ಲಿ ಸುಮಾರು ದಿವಸ ಇತ್ತು, ನನ್ನ ಟ್ರೈನಿಂಗ್ ಬಂದು, ನನ್ನ ಮಾಸ್ಟರ್ ಮಗ. ಅಂದು ನಮ್ಮ ಮೋಟರ್ಕ ಬಾಲಕೃಷ್ಣಗೌಡ ಜಯರಾಮ್, ಎಂ ವಿ ಜಯರಾಮ್ ಮತ್ತು ತೇನನ ರಾಜೇಶ್ ಓಡ್ಕೊಂಡು ಬಂದು, ಸರ್ ಸರ್ ಈ ಅರೆಭಾಷೆ ಅಕಾಡೆಮಿ ರಚನೆಗೆ ಮುಖ್ಯಮಂತ್ರಿಗಳ ಟೇಬಲ್ ಫೈಲ್ ಉಂಟು, ಅವಕ್ಕೆ ಒಂದು ಸ್ವಲ್ಪ ಹೇಳಬೇಕಲ್ಲ, ಮರ್ತೋದರೆ ಮುಖ್ಯಮಂತ್ರಿಗಳಾದ್ಮೇಲೆ ಮರೆಯೋದು ಜಾಸ್ತಿ, ಎಲ್ಲ ಕೆಲಸದ ಒತ್ತಡ. ನಾನು ಸುಮ್ಮನೆ ಹೇಳುದು. ಸದಾನಂದ ಗೌಡರಿಗೆ ಮತ್ತೊಂದು ಒತ್ತಡ ಉಂಟು, ನಮ್ಮದೇ ಭಾಷೆಗೆ ನಾವು ಅಕಾಡೆಮಿ ಮಾಡಿದ್ರೆ ಉಳಿದವ ಏನಂತಾರೆ. ನಾವು ಓಡ್ದೋ, ಸದಾನಂದ ಗೌಡರು ವೆಸ್ಟರ್ನ್ ಹೋಟ್ಲಲ್ಲಿದ್ದು. ಅವನು ನನಗೆ ಕೇಳುವಾಗ ಮಾತಾಡುವಾಗ ನಾ ಯಾಕೆ ಬರೋದು ಅಂತ ಕೇಳುವ, maybe to justify to the people who will question you. ಆಗ ನಾ ಅವುಗೆ ರಾಜೇಶ್ ಅವುಗೆ A P J Abdul Kalam ಹೇಳಿದ ಮಾತು.
ಅಕಾಡೆಮಿ ಫೆಲೋಶಿಪ್ ಪಡೆದ ಒಂಬತ್ತು ಸಂಶೋಧನಾ ಪ್ರಬಂಧಗಳನ್ನು ಚಿಂತಕರು ಮತ್ತು ಶಿಕ್ಷಣ ತಜ್ಞರಾದ ಪ್ರೊಫೆಸರ್ ಕೆಇ ರಾಧಾಕೃಷ್ಣ ಬಿಡುಗಡೆಗೊಳಿಸಿದರು. ಇದೇ ಸಂದರ್ಭ ಎಂಟು ಅರೆಭಾಷೆ ಕೃತಿಗಳು ಲೋಕಾರ್ಪಣೆಗೊಂಡವು. ಸಂಶೋಧನೆ ಮತ್ತು ಅರೆಭಾಷೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಡಾಕ್ಟರ್ ಕಾವೇರಿಮನೆ ಬೋಜಪ್ಪ, ಶಿಕ್ಷಣ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ ಕೆವಿ ಚಿದಾನಂದ, ಅರೆಭಾಷೆ ಮತ್ತು ಸಂಸ್ಕೃತಿ ಸೇವೆಗಾಗಿ ತುಮ್ತಜೆ ವೆಂಕಟೇಶ್ ಅವರಿಗೆ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಗೌರವ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಅರೆಭಾಷೆ ಸಾಹಿತ್ಯ ಮತ್ತು ಶೈಕ್ಷಣಿಕ ಕ್ಷೇತ್ರದ ಸಾಧನೆಗಾಗಿ ಕುಯಿಂತೋಡು ದಾಮೋದರ್, ಅರೆಭಾಷೆ ಅಧ್ಯಯನ ಮತ್ತು ಸಾಧನೆಗಾಗಿ ಎ ಕೆ ಹಿಮಕರ, ಅರೆಭಾಷೆ ಸಾಧಕಿ ಮತ್ತು ಕಲಾ ಪೋಷಕರಾದ ಕೂಡಕಂಡಿ ಕಾವೇರಮ್ಮ ಸೋಮಣ್ಣ ಅವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಗೌರವ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಸಾಧಕರಿಗೆ ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡ ಗೌರವ ಪ್ರಶಸ್ತಿ ಪ್ರದಾನ ಮಾಡಿದರು. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ಶಾಸಕರಾದ ಎಎಸ್ ಪೊನ್ನಣ್ಣ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವೇದಿಕೆಯಲ್ಲಿ ಶಾಸಕ ಮಂತರ್ಗೌಡ, ಮಾಜಿ ಶಾಸಕ ಕೆಜಿ ಬೋಪಯ್ಯ, ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ರಾಜ್ಯಾಧ್ಯಕ್ಷ ಸದಾನಂದ ಮಾವಜಿ, ಎಡಿಸಿ ಆರ್ ಐಶ್ವರ್ಯ, ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಅಧ್ಯಕ್ಷ ಸುರ್ತಲೆ ಸೋಮಣ್ಣ, ಉದ್ಯಮಿ ತೇನನ ರಾಜೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.